ನಮಸ್ಕಾರ. ಸುಮಾರು ಜನ ಪೇಷಂಟು ಈಗ ಮದ್ದಿಡಿ ಟ್ರೀಟ್ಮೆಂಟ್ನ ತೆಗೆದುಕೊಳ್ತಾರಲ್ಲ, ಔಷಧಿಯ ಜೊತೆಯಲ್ಲಿ ಕೆಲವೊಂದೊಂದು ನಾನು ವ್ಯಾಯಾಮವನ್ನು ಮಾಡೋದಕ್ಕೆ ಹೇಳಿರ್ತೀನಿ, ಕೆಲವು ಟೈಮಲ್ಲೆಲ್ಲ ಧ್ಯಾನ ಮಾಡೋದಕ್ಕೆ ಹೇಳ್ತೀನಿ. ಮತ್ತಿನ್ನು ಕೆಲವೊಬ್ಬರಿಗೆ ಎಷ್ಟು ಕನ್ಫ್ಯೂಸ್ ಆಗುತ್ತೆ ಅಂದರೆ, ಆಹಾರ ಪದ್ಧತಿ ಕ್ರಮನ ಸರಿಯಾದ ರೀತಿಯಲ್ಲಿ ಬಳಸಿ ಅದನ್ನು ನೀವು ಉಪಯೋಗಿಸೋದ್ರಿಂದ ಇದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳಿ ಕಳಿಸಿರ್ತೀನಿ. ಅದು ತುಂಬ ಕನ್ಫ್ಯೂಸ್ ಆಗ್ತಾನೆ ಇರ್ತಾರೆ. ನೋಡಿ, ನಮ್ಮ ಆಹಾರ ಪದ್ಧತಿ ಕ್ರಮದಲ್ಲೂ ಕೂಡ ಸರಿಯಾದ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ರೀತಿಯಲ್ಲಿ ನಾವು ಆಹಾರ ಸೇವನೆಯನ್ನು ಮಾಡಿದಾಗ ಅದು ಕೂಡ ನಮಗೆ ಹೆಲ್ಪ್ ಆಗುತ್ತೆ. ಕೆಲವರೆಲ್ಲ ನಾನು ಏನು ತಿನ್ನಬೇಡಿ ಅಂತ ಹೇಳ್ತೀನಿ, ಅದನ್ನೇ ತಿನ್ನೋದಕ್ಕೆ ಶುರು ಮಾಡ್ತಾರೆ. ಆಯಿತು, ಇವಾಗ ಆಹಾರ ಪದ್ಧತಿ ಕ್ರಮ ಅಂದರೆ ಯಾವ ರೀತಿಯಾಗಿರಬೇಕು ಅಂತೇಳಿ ನೋಡೋಣಂತೆ. ಈಗ ಮದ್ದಿಡಿ ಆದಮೇಲೆ ಸಾಮಾನ್ಯವಾಗಿ ಅವರಿಗೆ ತುಂಬ ಹೀಟಾಗಿರುತ್ತೆ, ಶರೀರ ಸಿಕ್ಕಾಪಟ್ಟೆ ಹೀಟ್ ಇರುತ್ತೆ. ಅದರಲ್ಲೂ ಮೊದಲೇ ಅಕಸ್ಮಾತ್ ನಿಮ್ಮ ದೇಹ ಒಂದು ಉಷ್ಣತೆಯಿಂದ ಕೂಡಿದ್ದು ಅದ್ರ ಜೊತೆಯಲ್ಲಿ ಏನಾದರೂ ಮದ್ದಿಡಿ ಬಿದ್ದಾಗ್ಲೂ ಕೂಡ ಇನ್ನಷ್ಟು ಹೆಚ್ಚೆಚ್ಚು ಉಷ್ಣತೆಯಿಂದ ಕೂಡಿರುತ್ತೆ. ಹಾಗಾಗಿ ಬಾಡಿ ತುಂಬ ಹೀಟ್ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಹೀಟ್ ಆಗಿರೋದನ್ನ ಕೂಲ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಎಳ್ನೀರಿಗೆ ಕಲ್ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದನೂ ಕೂಲಾಗುತ್ತೆ. ಮತ್ತು ಪ್ಯೂರ್ ಆಗಿರ್ತಕ್ಕಂತಹ ಕೊಬ್ಬರಿ ಎಣ್ಣೆ ಸೇವನೆಯನ್ನು ಮಾಡೋದ್ರಿಂದನೂ ಕೂಡ ಅಷ್ಟೇ ಬಾಡಿ ಕೂಲ್ ಆಗುತ್ತೆ. ಮತ್ತು ಹರಳೆಣ್ಣೆಯನ್ನು ತೆಗೆದುಕೊಂಡು ಪಾದಗಳಿಗೆಲ್ಲ ನೀವು ನೀಟಾಗಿ ಹಚ್ಚಿ ಮಸಾಜನ್ನು ಮಾಡಿದಾಗ್ಲೂ ಕೂಡ ಅಷ್ಟೇ ಕೂಲಾಗ್ತಾ ಬರುತ್ತೆ. ಮತ್ತು ಆಹಾರ ಪದ್ಧತಿ ಕ್ರಮ ಯಾವ ರೀತಿಯಾಗಿರಬೇಕು ಅಂಥೇಳಿ ದಿನ ವಿಡಿಯೋದಲ್ಲಿ ಒಂದು ವಾರದವರೆಗೂ ನಾನು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ಪು ಹೇಳ್ಕೊಡ್ತಾ ಹೋಗ್ತೀನಿ, ಅದನ್ನು ನೋಟ್ ಮಾಡ್ಕೊಳ್ಳಿ ನೀವು. ನೋಡಿ, ನಿಮಗೆ ಡೈಜೆಷನ್ ಪವರ್ ಇರೋದಿಲ್ಲ ಮದ್ದಿಡಿ ಬಿದ್ದಾಗ, ಎಲ್ಲ ಆರ್ಗನ್ಸ್ಗಳಿಗೂ ಕೂಡ ತೊಂದರೆ ಆಗಿರುತ್ತೆ. ಆ ಡೈಜೆಷನ್ ಪವರೇ ಇರೋದಿಲ್ಲ, ನಿಮಗೆ ಅಜೀರ್ಣ ಸಮಸ್ಯೆ ಉಂಟಾಗ್ತಾ ಇರುತ್ತೆ. ಈಗ ನಾರ್ಮಲ್ ಆಗಿರ್ತಕ್ಕಂಥ ಫುಡ್ಡು ಸೇವನೆ ಮಾಡಿದ್ರೇ ಅದು ಡೈಜೆಷನ್ ಕರೆಕ್ಟಾಗಿ ಆಗ್ತಾ ಇರೋದಿಲ್ಲ. ಅಂಥದ್ರಲ್ಲಿ ತುಂಬ ಗಟ್ಟಿ ಪದಾರ್ಥ ಸೇವನೆ ಮಾಡೋದು, ನಾನ್ ವೆಜ್ಜನ್ನೆಲ್ಲ ಯೂಸ್ ಮಾಡೋದು, ಹೆಚ್ಚೆಚ್ಚು ಖಾರ ಪದಾರ್ಥಗಳನ್ನೆಲ್ಲ ತಿನ್ನೋದ್ರಿಂದ ಏನಾಗುತ್ತೆ, ಇನ್ನೂ ಕೂಡ ಆಳವಾಗಿ ನೀವು ಅನಾರೋಗ್ಯ ಸ್ಥಿತಿಗೆ ಹೋಗ್ತೀರಾ. ಸೊ ಹಾಗಾಗಿ ನೀವೂ ಕೂಡ ಅಷ್ಟೇ ಮನೆಯಲ್ಲಿ ಆಹಾರ ಪದ ಪದ್ಧತಿ ಕ್ರಮವನ್ನು ಸರಿಯಾದ ರೀತಿಯಲ್ಲಿ ಬಳಸಿ ಅಂತೇಳಿ ಹೇಳೋದು. ಈಗ ಕೆಲವೊಬ್ಬರಿಗೆ ತುಂಬ ಲೇಟು ರಿಸಲ್ಟ್ ಯಾಕಪ್ಪ ಬರುತ್ತೆ ಅಂದರೆ, ನೀವೂ ಕೂಡ ಆಹಾರ ಪದ್ಧತಿ ಕ್ರಮನ ಸರಿಯಾಗಿ ಮಾಡಬೇಕಾಗುತ್ತೆ. ಇದು ಒಂದು ಫುಡ್ಡು ಕ್ರಮದಲ್ಲಿ ಏನಿರುತ್ತೋ ಅದನ್ನು ತೆಗೆದುಕೊಂಡಾಗ ಅದು ಕೂಡ ಒಂದು ಫಿಫ್ಟಿ ಪರ್ಸೆಂಟು ಈ ಥರದ್ದೆಲ್ಲ ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ, ಇನ್ನಷ್ಟು ಶಕ್ತಿ ಬರೋಕ್ಕೆ ಶುರುವಾಗುತ್ತೆ. ಈಗ ನಾನು ಮತ್ತೆ ಗಂಜಿ ಪೌಡರನ್ನು ಕೊಟ್ಟಿರ್ತೀನಲ್ಲ, ಅದನ್ನು ಕೆಲವೊಬ್ಬರಿಗೆ ಗೊತ್ತೇ ಇಲ್ಲ ಯಾವ ರೀತಿಯಾಗಿ ಗಂಜಿ ಮಾಡಬೇಕು ಅಂತೇಳಿ. ನಾಳಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಆ ಗಂಜಿನ ಯಾವ ರೀತಿಯಾಗಿ ನಾವು ಗಂಜಿ ಮಾಡಬೇಕು. ಇದು ಎರಡು ಮೂರು ಥರದಲ್ಲಿ ಗಂಜಿಯನ್ನು ಮಾಡ್ಬೋದು. ಸೇವನೆ ಮಾಡೋದನ್ನು ಕೂಡ ಅಷ್ಟೇ, ಯಾವ ಟೈಮಲ್ಲಿ ಸೇವನೆ ಮಾಡಿದ್ರೆ ಒಳ್ಳೆಯದಾಗುತ್ತೆ, ಅದರಿಂದ ಏನೇನೆಲ್ಲ ಬೆನಿಫಿಟ್ ಇದೆ ಅಂತೇಳಿ ನಾಳಿನ ವಿಡಿಯೋದಲ್ಲಿ ನೋಡೋಣ. ನೋಡಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.